Hi, hello, good morning, welcome back to my YouTube channel. ನಾವಿವತ್ತು ಶುಕ್ರವಾರ, ನಾವಿವತ್ತು ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯಕ್ಕೆ ಬಂದಿದ್ದೀವಿ. ಸೊ ಆರಾಧನೆ ಇದ್ದಾಗಂತೂ ಬರೋದಕ್ಕೆ ಆಗಲಿಲ್ಲ, 1-2-3 ವೀಕ್ಸಿಂದ ಬರೋದಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ಶುಕ್ರವಾರ, ಇವತ್ತು ಬಂದ್ವಿ. ದೇವರ ದರ್ಶನ ತುಂಬ ಚೆನ್ನಾಗಾಯಿತು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಇದು ರಾಯರು, ಆ ಕಡೆ ಪಂಚಮುಖಿ ಆಂಜನೇಯ, ಮತ್ತು ಇದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವರು ಈ ಕಡೆ ಇರುವಂಥದ್ದು. ನೋಡಿ ತುಂಬ ಜನ ಎಲ್ಲ ದೀಪ, ತುಂಬ ಜನ ಇದ್ರು ಇವತ್ತು ಶುಕ್ರವಾರ. ದೀಪ ಹಚ್ತಾ ಇದ್ದಾರೆ. ಕಾಯಿಗಳೆಲ್ಲ ತೆಗ್ದಿಟ್ಟಿರೋರು ನೋಡಿ ಎಷ್ಟು ಇದೆ ಅಂತ ಅಂದ್ಬಿಟ್ಟು ಅವರು ಅಷ್ಟೇ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿಸ್ಕೊಂಡು ಮತ್ತೆ ಕಟ್ಟುವಂಥದ್ದು, ಅಥವಾ ಇವತ್ತೇ ಲಾಸ್ಟ್ ಇರ್ಬೋದು ಅದು ಕಟ್ಟಿ 16 ವಾರ, 21 ವಾರ, 18 ವಾರ, ಈ ರೀತಿ ಇಷ್ಟು ವಾರಗಳು ಹೇಳಿರ್ತಾರೆ. ನೋಡಿ ಇಲ್ಲೆಲ್ಲ ಹಾಕಿದ್ದಾರೆ. 21 ವಾರಕ್ಕೆ 21 ದೀಪ ಹಚ್ಚಬೇಕು, 18 ವಾರಕ್ಕೆ 18 ದೀಪ ಹಚ್ಚಬೇಕು, ಎಷ್ಟೆಷ್ಟು ಏನೇನು ಅಂತ ಎಲ್ಲ ಹೇಳ್ತಾರೆ. ನೋಡಿ ನೆಕ್ಸ್ಟ್ ಇವತ್ತು ಪೂಜೆ ಎಲ್ಲ ಆಗಿರೋರು, 21 ವಾರ ಆಗಿರೋರಿಗೆಲ್ಲ ಹೋಮ ಮಾಡಿಸ್ತಾ ಇದ್ದಾರೆ. ಸೊ ಅವ್ರಿಷ್ಟ, ಹೋಮ ಮಾಡಿಸಿದ್ರೆ ಮಾಡಿಸ್ಬೋದು, ಇಲ್ಲ ಅಂದರೆ ಇಲ್ಲ. ಸುಮಾರು ಜನ ಇವತ್ತು ಹೋಮ ಎಲ್ಲ ಮಾಡಿಸ್ತಾ ಇದ್ರು. ಸೊ ಅಜ್ಜಿ ಬಂದಿದ್ರಲ್ಲ, ಹಾಗಾಗಿ ಅಜ್ಜಿ ಮೇಲೆಲ್ಲ ನೋಡೋಣ ಅಂತಂದರು. ಹಾಗಾಗಿ ಅಜ್ಜಿಗೆಲ್ಲ ತೋರ್ಸೋದಕ್ಕೆ ಅಂತ ಮೇಲೆಲ್ಲ ಕರ್ಕೊಂಬಂದಿದ್ವಿ. ನೋಡಿ ಎಷ್ಟು ಕಾಯಿಗಳೆಲ್ಲ ಕಟ್ಟಿದ್ದಾರೆ ಅಂತ, ನೋಡಿ ಎಷ್ಟಿದೆ ಅಂತ. ದೇವರಲ್ಲಿ ನಂಬಿಕೆ ಇರಬೇಕು. ನಂಬಿಕೆ ಇಟ್ಟು ಪೂಜೆ ಮಾಡೋದ್ರಿಂದ ದೇವರು ಯಾವತ್ತೂ ಕೈ ಬಿಡಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ಈ ಕಡೆ ಪ್ರಸಾದಕ್ಕೆ ಹೊಸದಾಗಿ ಒಂದು ಬಿಲ್ಡಿಂಗ್ ಸೈಡಲ್ಲಿ ಓಪನ್ ಮಾಡಿದ್ದಾರೆ. ಸೊ ಇವತ್ತು ಅಲ್ಲಿ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ನಾವು ಇಲ್ಲಿ ಬಂದ್ವಿ ಪ್ರಸಾದ ತಗೊಳ್ಳೋಣ ಅಂತ ಹೇಳಿಬಿಟ್ಟು, ಅಮ್ಮ, ನಾನು, ಅಜ್ಜಿ ಎಲ್ಲನೂ. ಡೈಲಿ ಪ್ರಸಾದ ಇರುತ್ತೆ, ಡೈಲಿ ದೇವಸ್ಥಾನ ಎಲ್ಲ ಓಪನ್ ಇರುತ್ತೆ. ಸೊ ಇಲ್ಲಿ ನಾವೇ ಬಂದು ಬಡಿಸ್ಕೊಂಡು ಊಟ ಮಾಡುವಂಥದ್ದು.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಆಲ್ರೆಡಿ 2 ಓ ಕ್ಲಾಕ್ ಆಗಿದೆ ಟೈಮು. ಇವತ್ತಂತೂ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸೊ ತುಂಬ ಜನ ಇದ್ದರು ಇವತ್ತು ದೇವಸ್ಥಾನದಲ್ಲಿ. ಆರಾಧನೆ ದಿವಸ ಹೋಗಿರಲಿಲ್ಲ. ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು ಅಂತ ಹೇಳ್ತಾಯಿದ್ರು ಆರಾಧನೆಯಲ್ಲಿ. ಸೊ ಅವತ್ತು ಹೋಗೋದಕ್ಕೆ ಆಗಲಿಲ್ಲ, ಹಾಗಾಗಿ ಇವತ್ತು ಹೋಗಿದ್ದಂಥದ್ದು. ಇದು 5ನೇ ವಾರ ನಾವು ಹೋಗ್ತಾ ಇರೋವಂಥದ್ದು. ಸೊ ತುಂಬ ಚೆನ್ನಾಗಿ ದರ್ಶನ ಆಯಿತು, ಪ್ರಸಾದ ಎಲ್ಲ ಆಯಿತು. ಸೊ ದೇವ್ರಿಗೆ ಕೈ ಮುಗ್ದು ದೀಪ ಹಚ್ಚಿ ಎಲ್ಲ ಬಂದ್ವಿ. ತುಂಬ ಚೆನ್ನಾಗಿ, ಅಂದರೆ ಎಲ್ಲರಿಗೂ ಒಳ್ಳೆಯದಾಗಿದೆ ಅಂತ ಹೇಳ್ತಾ ಇದ್ರು. ಸೊ ಫಿಲಮ್ ಆ್ಯಕ್ಟರ್ಸ್ ಪ್ರೇಮ ಎಲ್ಲ ಬಂದಿದ್ರಂತೆ ಲಾಸ್ಟ್ ವೀಕು. ಮತ್ತು ಭವ್ಯ, ಬಿಗ್ ಬಾಸಲ್ಲಿ ಬಂದಿದ್ರಲ್ಲ ಭವ್ಯ, ಅವರು ಎಲ್ಲ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಅವ್ರದ್ದು ಎಲ್ಲ ನೋಡ್ತಾ ಇರ್ತೀವಿ. ಸೊ ಸುಮಾರು ಜನ ಎಲ್ಲರೂ ನಂಬಿಕೆ ಇಟ್ಟು ದೇವರಲ್ಲಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ಅಲ್ಲಿ ಕಾಯಿ ಕಟ್ಟೋದಾಗಿರ್ಬೋದು, ದೀಪ ಹಚ್ಚೋದಾಗಿರ್ಬೋದು ಎಲ್ಲ ಮಾಡ್ತಾ ಇದ್ದಾರೆ. ಸೊ ಅದರಿಂದ ದೇವರು ಯಾರ ಕೈಯೂ ಬಿಡೋದಿಲ್ಲ, ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ ಅಂತ ಅನ್ನೋ ನಂಬಿಕೆ. ನಾವು ನಂಬಿಕೆ ಇಟ್ಟು ದೇವ್ರ ಪೂಜೆ ಮಾಡಿದ್ರೆ ದೇವ್ರು ನಮಗೆ ಫಲ ಕೊಟ್ಟೇ ಕೊಡ್ತಾನೆ. ಸೊ ತುಂಬ ಚೆನ್ನಾಗಿತ್ತು ದೇವ್ರ ದರ್ಶನ. ಹಾಯ್, ಹಲೋ, ಗುಡ್ ಈವ್ನಿಂಗ್. ಎಲ್ಲರದ್ದು ಕಾಫಿ ಆಯಿತಾ? ನಂದು ಕಾಫಿ ಆಯಿತು. ಮಾಲ್ಟ್ ಪೌಡ್ರು ಸ್ವಲ್ಪ ಮಿಷಿನ್ಗೆ ಹಾಕ್ಸ್ಕೊಂಡು ಬಂದಿದ್ನಲ್ಲ. ನಮ್ಮ ಏರಿಯಾದಲ್ಲಿ ನೆನ್ನೆ ಎಲ್ಲ ಪವರೇ ಇರಲಿಲ್ಲ. ನಿನ್ನೆ ಸಂಜೆ 4 ಗಂಟೆಗೆ ಹೋಗಿದ್ದು, ರಾತ್ರಿ ಬಂದಿದ್ದೆ 2 ಗಂಟೆ 3 ಗಂಟೆಗೇನೋ. ಸೊ ಅಲ್ಲೇ ಮಿಷಿನಲ್ಲೇ ಇಟ್ಟು ಬಂದಿದ್ದೆ. ಸೊ ಅವರೇ ಎಲ್ಲ ಮಿಷಿನ್ ಮಾಡಿಸಿ ಎಲ್ಲ ಎತ್ತಿಟ್ಟಿದ್ರು ಪ್ಯಾಕ್ ಮಾಡಿ. ಸೊ ಇವಾಗ ನಾನು ಮಧ್ಯಾಹ್ನ ಹೋಗಿ ತೊಗೊಂಡು ಬಂದೆ. ಸೊ ಮಾಲ್ಟ್ ಪೌಡ್ರದೆಲ್ಲ ರೆಡಿಯಾಗಿದೆ, ಈಗ ಅದನ್ನೇ ಪ್ಯಾಕ್ ಮಾಡ್ತಾ ಇದ್ದೆ.
ಸುಡಿ ಮಾಲ್ಟ್ ಪೌಡ್ರು ಫುಲ್ಲು ರೆಡಿ ಇದೆ. ಸೊ ಒಂದಿಬ್ಬರು ಬೇಕು ಅಂತ ಹೇಳಿದರು, ಹಾಫ್ ಹಾಫ್ ಕೆಜಿ. ಸೊ ಹಾಗಾಗಿ ಎರಡು ಪ್ಯಾಕ್ ಮಾಡಿಟ್ಟಿದ್ದೀನಿ, ಅವ್ರಿಗೆ ಕೊಟ್ಟು ಬರೋಣ ಅಂತ ಹೇಳಿಬಿಟ್ಟು. ಸೊ ನಾನು ಅಕ್ಕಪಕ್ಕದ ಮನೆ ಫ್ರೆಂಡ್ಸ್ ಏನೇನೆ ಅವರೇ ತೊಗೊತಾರೆ ಮಂತ್ಲಿ ಮಂತ್ಲಿನೂ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ, ಯಾರಿಗಾದ್ರೂ ಬೇಕಂದರೆ ನನಗೆ ಮೆಸೇಜ್ ಮಾಡಿ.
ಇದು next day morning vlog continue ಮಾಡ್ತಾ ಇದ್ದೀನಿ. ಶನಿವಾರ ಇವತ್ತು ಮಗಳು ಬೇಗ ಸ್ಕೂಲ್ಗೆ ಹೋದ್ಲು. ಸೊ ಅದಕ್ಕೋಸ್ಕರ ನಾವು ಅವಳಿಗೆ ಲಂಚ್ ಬಾಕ್ಸ್ ಕಳಿಸ್ಬೇಕು ಅಂತ ಹೇಳಿ ಪೂರಿ ಮತ್ತು ಸಾಗು ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಸಿ ಬಟಾಣಿ ಇತ್ತು, ಹಸಿ ಬಟಾಣಿ ಮತ್ತು ಆಲೂಗೆಡ್ಡೆನೆಲ್ಲ ಬೇಯಿಸ್ಕೊಂಡಿದ್ದೀನಿ. ನೆಕ್ಸ್ಟು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯ್ದ ಮೇಲೆ ಸಾಸಿವೆ ಹಾಕ್ಕೊತೀನಿ ಮತ್ತು ಜೀರಿಗೆ ಹಾಕ್ಕೊತೀನಿ ಸ್ವಲ್ಪ. ಇದು ಕಡಲೆಕಾಯಿ ಎಣ್ಣೆ ಆಗಿರೋದ್ರಿಂದ ಸೊ ನಾವೇನಾದರೂ ಹಾಕಿದ್ರೆ ಸ್ವಲ್ಪ ನೊರೆ ಥರ ಬರುತ್ತೆ, ಅವತ್ತೇ ಹೇಳಿದ್ದೆ ನಾನು. ಸೊ ನೆಕ್ಸ್ಟು ಈಗ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು ಮತ್ತು ಒಂದು ಈರುಳ್ಳಿ ಹಾಕ್ಕೊಬೇಕು, ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಈಗ ಒಂದೊಂದೇ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ ನೀಟಾಗಿ. ಇದಕ್ಕೆ ವೆಜಿಟೇಬಲ್ಸು ಸೇರಿಸ್ಕೊಬೋದು ಬೇಕಾದರೆ, ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿರುತ್ತೆ. ಬಟ್ ನಾನಿಲ್ಲಿ ಯಾವುದು ವೆಜಿಟೇಬಲ್ಸ್ ಹಾಕ್ತಾ ಇಲ್ಲ. ಪೊಟ್ಯಾಟೊನೂ ಅದನ್ನು ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಸಿ ಬಟಾಣಿ ಇತ್ತು, ಹಾಗಾಗಿ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಪೂರಿಗೆ ನಾನು ಮಾಡ್ತಾ ಇರೋವಂಥದ್ದು. ನನ್ನ ಮಗಳು ತುಂಬ ದಿವಸ ಆಗಿತ್ತು ಪೂರಿ ಮಾಡಿ, ಯಾಕಂದರೆ ಮಕ್ಕಳಿಗೆಲ್ಲ ಕೆಮ್ಮು ಅದು ಇದು ಇರೋದ್ರಿಂದ ಆಯಿಲ್ ಐಟಮ್ ಕೊಡೋದು ಬೇಡ ಅಂತ ಹೇಳಿಬಿಟ್ಟು ತುಂಬ ದಿನದಿಂದ ಪೂರಿ ಮಾಡಿರಲಿಲ್ಲ, ಇವತ್ತು ಮಾಡೋಣ ಅಂತ ಹೇಳಿಬಿಟ್ಟು. ನೆಕ್ಸ್ಟ್ ಈಗ ಈರುಳ್ಳಿ ಎಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಹಸಿ ಬಟಾಣಿ ಸೀಸನ್ ಈಗ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಹಸಿ ಬಟಾಣಿ ತೊಗೊಂಡು ಬಂದಿದ್ದೆ. ಸೊ ಅದು ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಅದು ಗ್ರೀನಾಗಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಅದನ್ನು ಹಾಕ್ಕೊಂಡು ನಾವೀಗ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ನೆಕ್ಸ್ಟ್ ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಯಾಕಂದರೆ ನಾವು ಆಲೂಗೆಡ್ಡೆ ಬೇಯಿಸ್ಬೇಕಾದ್ರೇ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೀನಿ. ಸೊ ಹಾಗಾಗಿ ನನಗೆ ಬೇಕನ್ಸಿದ್ರೆ ಸ್ವಲ್ಪ ಹಾಕ್ಕೊತೀನಿ. ನೆಕ್ಸ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತೀನಿ. ಅರಿಶಿನ ಪುಡಿ ಹಾಕ್ಕೊಂಡ್ರೆ ಬೇಗ ಬೇಯುತ್ತೆ, ಉಪ್ಪು ಅರಿಶಿನ ಎಲ್ಲ ಹಾಕ್ಕೊಂಡ್ರೆ ಅಂತ. ಹಸಿ ಬಟಾಣಿ ಏನು ಬೇಗ ಬೆಂದೋಗ್ಬಿಡುತ್ತೆ, ಅದೇನು ಜಾಸ್ತಿ ಟೈಮ್ ಹಿಡಿಯೋದಿಲ್ಲ ಬೇಯೋದಕ್ಕೆ. ನೆಕ್ಸ್ಟು ನಾವು ಮತ್ತು ಸ್ವಲ್ಪ ಕಡಲೆ ಹಿಟ್ಟನ್ನ ತಗೊಂಡು ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ಕಡಲೆ ಹಿಟ್ಟು ತಗೊಂಡು ನೀಟಾಗೆಲ್ಲ ಗಂಟೆಲ್ಲ ಒಡೆಯೋ ಥರ ಮಿಕ್ಸ್ ಮಾಡಿಕೊಂಡು ಅದನ್ನು ಬಟಾಣಿ ಈ ಥರ ಗ್ರೇವಿಗೆ ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಟೆಕ್ಸ್ಚರು ಗಟ್ಟಿಯಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ನೋಡಿ ಈ ರೀತಿ ಗಂಟಾದರೆ ಗಂಟೆಲ್ಲ ಒಡ್ಕೊಬೇಕು ನೀಟಾಗಿ. ಸೊ ನಾನೀಗ ಅದನ್ನೇ ಎಲ್ಲ ಮಾಡ್ಕೊತಾ ಇದ್ದೀನಿ. ನೀವಿನ್ನೂ ಜಾಸ್ತಿ ಕ್ವಾಂಟಿಟಿಲಿ ಮಾಡೋದಾದರೆ ಇನ್ನೂ ಒಂದು ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೊಬೇಕು. ಇದನ್ನು ಈಗ ಇದಕ್ಕೆ ಹಾಕ್ಕೊತಾ ಇದ್ದೀನಿ ಬಾಣಲಿಗೆ. ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸಿಮ್ಮಲ್ಲಿ ಇಟ್ಕೊಂಡು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇದು ಹಸಿ ಕಡಲೆ ಹಿಟ್ಟು ಹಸಿ ವಾಸನೆ ಹೋಗಬೇಕು, ಹಾಗಾಗಿ ಸ್ವಲ್ಪ ಹಂಗೆ ಬಾಡಿಸ್ಕೊಬೇಕು ನೀಟಾಗಿ, ಸಿಮ್ಮಲ್ಲಿ ಇಟ್ಕೊಂಡೇ ಮಾಡ್ಕೊಬೇಕು. ನೆಕ್ಸ್ಟು ಮ್ಯಾಶ್ ಮಾಡಿ ಇಟ್ಕೊಂಡಿರುವಂಥ ಪೊಟ್ಯಾಟೊನ ಸೇರಿಸ್ಕೊತಾ ಇದ್ದೀನಿ.
ಕಡಲೆ ಹಿಟ್ಟು ಒಂದು 2 ನಿಮಿಷ ಬಾಡಿಸ್ಕೊಂಡ್ಮೇಲೆ ಮ್ಯಾಶ್ ಮಾಡಿರುವಂಥ ಪೊಟ್ಯಾಟೊ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನಿಮ್ಗೇನಾದ್ರು ಸಪ್ಪೆ ಅನಿಸಿದ್ರೆ, ಖಾರ ಕಮ್ಮಿ ಅನಿಸಿದ್ರೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೊಬೋದು, ಉಪ್ಪು ಹಾಕೊಬೋದು. ಇದು ಗಟ್ಟಿ ಇರಬಾರ್ದು, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಲೋಟದಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ತಿಂಡಿ ಮಾಡ್ತಿದ್ದಂಗೆ ನಮ್ಮ ಪಕ್ಕದ ಮನೆ ಹುಡುಗ ಗೋವಿಂದನ್ನ ಮಾಡ್ಕೊಂಡು ಬಂದ. ಇವತ್ತು ಕೊನೆಯ ಶ್ರಾವಣ ಶನಿವಾರ ಆಗಿರೋದ್ರಿಂದ ಸೊ ಇವತ್ತು ಗೋವಿಂದನ ಮಾಡ್ಕೊಂಡು ಬಂದಿದ್ದ. ಸೊ ನೆಕ್ಸ್ಟು ನೋಡಿ, ನಾನು ಈ ಕಡೆ ನೀರು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೀಟಾಗಿ. ಗಟ್ಟಿ ಇದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ, ಹಾಗಾಗಿ ಸ್ವಲ್ಪ ತೆಳು ಮಾಡ್ಕೊಬೇಕು ನೀರು ಹಾಕ್ಕೊಂಡು. ಈಗ ಬೇಕಂದರೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಚಿಲ್ಲಿ ಪೌಡರ್ ಬೇಕನ್ಸಿದ್ರೆ ನಿಮಗೆ ಹಾಕ್ಕೊಬೋದು, ಖಾರ ಕಮ್ಮಿ ಇದ್ದರೆ. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಆಲ್ರೆಡಿ ಹಾಕಿದ್ದೀವಲ್ಲ ನಾವು, ಸೊ ಅದೇನಾದ್ರು ಖಾರ ಕಮ್ಮಿ ಇದ್ದರೆ ಹಾಕ್ಕೊಬೋದು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಅದ್ರ ಮೇಲೆ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ಪೂರಿಗೆ ಸಾಗು ರೆಡಿಯಾಗಿದೆ. ಈಗ ಪೂರಿ ಹೊತ್ಕೊತಾ ಇದ್ದೀನಿ. ಹಸ್ಬೆಂಡ್ಗೆ ಆಫೀಸಿಗೆ ಟೈಮ್ ಆಯಿತು ಆಲ್ರೆಡಿ, ಹಾಗಾಗಿ ಈಗ ಈ ಕಡೆ ಪೂರಿನೂ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ನೆಕ್ಸ್ಟು ಪೂರಿ ಮತ್ತು ಸಾಗು ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮಕ್ಕಳು ಪೂರಿ ಅಂದರೆ ತುಂಬ ಇಷ್ಟಪಡ್ತಾರೆ, ಸೊ ಹಾಗಾಗಿ ಇವತ್ತು ಮಾಡಿದಂಥದ್ದು. ಅಕ್ಕನ ಮನೇಲಿ ಇವತ್ತು ವೈಭವ ಲಕ್ಷ್ಮಿ ಪೂಜೆ ಕಡೆ ವಾರದ್ದು. ಇದು 8 ವಾರ ಮಾಡುವಂಥದ್ದು. ಆಷಾಢದಲ್ಲಿ ಸ್ಟಾರ್ಟ್ ಮಾಡಿದ್ರೆ ಶ್ರಾವಣದಲ್ಲಿ ಮುಗಿಯುತ್ತೆ, ಇಲ್ಲಾಂದರೆ ಕಾರ್ತಿಕದಲ್ಲೂ ಮಾಡೋರು ಮಾಡ್ತಾರೆ. ಸೊ ನಮ್ಮ ಅಕ್ಕ ಪ್ರತಿ ವರ್ಷ ಅವರು ಆಷಾಢದಲ್ಲಿ ಸ್ಟಾರ್ಟ್ ಮಾಡಿ ಮಾಡುವಂಥದ್ದು. ಸೊ ವೈಭವ ಲಕ್ಷ್ಮಿ ಪೂಜೆ 8 ವಾರ ಮುಗಿದ ಮೇಲೆ ಮುತ್ತೈದೆಯರನ್ನ ಕರೆದು 8 ಜನನ ಅವ್ರಿಗೆ ಅರಿಶಿನ ಕುಂಕುಮ book, Vaibhava Lakshmi book, blouse piece ಎಲ್ಲ ಕೊಟ್ಟು, ಸೊ ಏನಾದರೂ ಸ್ವಲ್ಪ ಸ್ವೀಟ್ ಮಾಡಿ ಅವ್ರಿಗೆ ಕೊಡೋವಂಥದ್ದು. ಪ್ರತಿ ವರ್ಷ ಮಾಡ್ತಾರೆ, 8 ವರ್ಷ ಮಾಡ್ಬೋದು, ಇಲ್ಲ 5 ವರ್ಷ ಮಾಡ್ಬೋದು ಅಂತ ಹೇಳ್ತಾರೆ. ಅದು ವೈಭವ ಲಕ್ಷ್ಮಿ ವ್ರತದ ಬುಕ್ ಇರುತ್ತಲ್ಲ, ಅದರಲ್ಲಿ ಡೀಟೇಲ್ಸ್ ನೋಡಿಕೊಂಡು ಮಾಡ್ಬೋದು. ಇವತ್ತು ಅಮಾವಾಸ್ಯೆ ಬಂದಿರೋದ್ರಿಂದ ಶನಿವಾರ, ನಿನ್ನೆ ವೈಭವ ಲಕ್ಷ್ಮಿ ಪೂಜೆ ಸಂಜೆ ಮಾಡಿರ್ತಾರಲ್ವ, ಸೊ ಹಾಗಾಗಿ ಇವತ್ತು ತೆಗಿಬೇಕಾಗಿತ್ತು. ಬಟ್ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ತೆಗಿಯಾಗಿಲ್ಲ ಅಂತ ಹೇಳಿದ್ರು ಪುರೋಹಿತರು.
Hi hello good evening friends. ಇವತ್ತು ಶನಿವಾರ, ಕೊನೆಯ ಶ್ರಾವಣ ಶನಿವಾರ ಅಂತ ಅಂದ್ಕೊಂಡಿದ್ದೀನಿ. ಒಬ್ಬೊಬ್ಬರು ಹೇಳ್ತಾರೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಶ್ರಾವಣ ಶನಿವಾರ ಲಾಸ್ಟ್ ವೀಕೇ ಕ್ಲೋಸ್ ಆಯಿತು ಅಂತ, ಒಬ್ಬೊಬ್ಬರು ಈ ವೀಕು ಇದೆ ಅಂತಾರೆ. ಸೊ ಗೊತ್ತಿಲ್ಲ, ಇವತ್ತು ನಾವು ಅಮಾವಾಸ್ಯೆಗೆ ಪೂಜೆ ಮಾಡೋಣ ಅಂತ ಹೇಳಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಈಗ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ದೇವ್ರ ಮನೆಯೆಲ್ಲ ನಾನು ಪೂಜೆಗೆ ರೆಡಿ ಮಾಡಿದ್ದೀನಿ, ಸಂಜೆ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು. ನಮ್ಮನೇಲಿ ನಾವು ಲಾಸ್ಟ್ ವೀಕೆ ಶ್ರಾವಣ ಶನಿವಾರ ಮಾಡಿದ್ವಿ 4ನೇ ವಾರಕ್ಕೆ. ಈ ಸತಿ 5 ವಾರ ಬಂದಿದೆ ಅಂತ ಹೇಳ್ತಿದ್ರು, ಬಟ್ ಇವತ್ತು ಅಮಾವಾಸ್ಯೆ ಬಂದಿದೆಯಲ್ವ, ಹಾಗಾಗಿ ನಾವು ಲಾಸ್ಟ್ ವಾರನೇ ಮಾಡಿ ಮುಗಿಸಿದಂಥದ್ದು. ಸೊ ಇವತ್ತು ಅಮಾವಾಸ್ಯೆ ದೇವರ ಪೂಜೆ ಎಲ್ಲ ಮಾಡಬೇಕು. ಈಗ ಸಂಜೆ ಮಗಳಿಗೆ ಫುಲ್ ಡೇ ಇತ್ತು ಇವತ್ತು ಸ್ಕೂಲು. ಯಾಕಂದರೆ ಲಾಸ್ಟ್ 2 ವೀಕ್ಸಿಂದ ವರಮಹಾಲಕ್ಷ್ಮಿ ಹಬ್ಬದ ಸ್ಯಾಟರ್ಡೆ ಮತ್ತು ಇಂಡಿಪೆಂಡೆನ್ಸ್ ಡೇ ಆಗಿ ನೆಕ್ಸ್ಟ್ ಸ್ಯಾಟರ್ಡೆ ಫುಲ್ ರಜಾ ಕೊಟ್ಟಿದ್ರು ಅವ್ರಿಗೆ. ಸೊ ಹಾಗಾಗಿ ಈ ಸ್ಯಾಟರ್ಡೆ ಫುಲ್ ಡೇ ಇತ್ತು ಅವ್ರಿಗೆ ಸ್ಕೂಲು. ಹಾಗಾಗಿ ಈಗ ಅವಳನ್ನ ಕರ್ಕೊಂಡು ಬಂದೆ. ಸೊ ಮಕ್ಳಿಗೆ ಎಲ್ಲರೂ ಆಟ ಆಡ್ತಾ ಇರ್ತಾರಲ್ಲ, ಒಬ್ಬರಿಂದ ಒಬ್ಬರಿಗೆ ಹಾಗೆ ಸ್ಪ್ರೆಡ್ ಆಗುತ್ತೆ. ತುಂಬ ಎಲ್ಲರಿಗೂ ಕೆಮ್ಮು, ನೆಗಡಿ, ಜ್ವರ ಸೊ ಲೇಔಟಲ್ಲಿ ಎಲ್ಲರೂ ಒಂದೊಂದ್ಸತಿ ಮಲಗೆದ್ದಿದ್ದಾರೆ ಮಕ್ಕಳೆಲ್ಲನೂ. ಹಾಗಾಗಿ ಒಬ್ಬರಿಂದ ಒಬ್ರಿಗೆ ಅದು ಬರ್ತಾನೆ ಇರುತ್ತೆ. ಸೊ ಲಾಸ್ಟ್ ವೀಕಿಂದ ಸ್ವಲ್ಪ ಕೆಮ್ಮು ನೆಗಡಿ ಎಲ್ಲ ಇತ್ತು. ಅಮಾವಾಸ್ಯೆಗೇನು ಸ್ಪೆಷಲಾಗಿ ಏನು ಪೂಜೆ ಇಲ್ಲ, ಸಿಂಪಲ್ಲಾಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ದೇವ್ರಿಗೆಲ್ಲ ಹೂವು ಮುಡಿಸಿ ಎಲ್ಲ ರೆಡಿ ಮಾಡಿದ್ದೀನಿ. ಸೊ ಸಂಜೆ ಪೂಜೆ ಮಾಡೋದಕ್ಕೆ ಅಂತ. ಸೊ ಅಮಾವಾಸ್ಯೆ ದಿನ ಹೊಸ ಬಟ್ಟೆ ಅದೆಲ್ಲ ತೊಗೊಂಬಾರ್ದಾ ಗೊತ್ತಿಲ್ಲ, ಯಾರಿಗಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸೊ ಹಬ್ಬಕ್ಕೆ ಬಟ್ಟೆ ತೊಗೊಂಬರೋಣ ಇವತ್ತು ಹೋಗಿ ಅಂತ ಅಂದ್ಕೊಂಡಿದ್ದೆ, ಬಟ್ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ತೊಗೊಂಡು ಬರಬಾರ್ದು ಅಂತ ನಮ್ಮ ಫ್ರೆಂಡ್ ಹೇಳಿದ್ರು. ಸೊ ಹಾಗಾಗಿ ಅಮಾವಾಸ್ಯೆ ದಿನ ಒಂದೊಂದು ಬಟ್ಟೆ ಅಂಗಡಿಗಳು ತೆಗ್ದಿರಲ್ಲ, ಸೇಟೂಸ್ಗಳು ಇಲ್ಲಿ ನೋಡಿದ್ದೀನಿ ನಮ್ಮ ಈ ಕಡೆ ಅಮ್ಮ ಮನೆ ಹತ್ರ ರೋಡಲ್ಲಿ. ಸೊ ಸೇಟು ಅಂಗಡಿಗಳು, ಸೇಟು ಬಟ್ಟೆ ಅಂಗಡಿಗಳೆಲ್ಲ ಇರುತ್ತಲ್ಲ, ಅದೆಲ್ಲ ಅಮಾವಾಸ್ಯೆ ದಿನ ಮುಚ್ಚಿಬಿಟ್ಟಿರ್ತಾರೆ, ಅಮಾವಾಸ್ಯೆಯಲ್ಲಿ ತೆಗ್ದಿರೋಂಥದ್ದಿಲ್ಲ. ಸೊ ಹಾಗಾಗಿ ತರಬಾರ್ದು ಅನಿಸುತ್ತೆ, ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೋಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ವಿಡಿಯೋ ನೋಡಿ, ಎಲ್ಲರೂ ಯಾರೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. Thank you so much. Have a nice day. Bye bye.